ರಾಜ್ಯ ಬಿಜೆಪಿಯಲ್ಲಿ ಆಗತ್ತಾ ಹೊಸ ಸಾರಥಿ ಆಯ್ಕೆ? ಇಂದು ಉತ್ತರ ಪ್ರದೇಶ ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ. ಇದೇ ವೇಳೆ ಕರ್ನಾಟಕ ರಾಜ್ಯಾಧ್ಯಕ್ಷರ ಹೆಸರು ಕೂಡ ಘೋಷಣೆ ಆಗಬಹುದಾದ ಸಾಧ್ಯತೆ. ರಾಜ್ಯ ಬಿಜೆಪಿಯ ಹಲವು ದಿನಗಳ ಕಗ್ಗಂಟಿಗೆ ಪರಿಹಾರ ಸಿಗುತ್ತಾ? ವಿಜಯೇಂದ್ರ ಮುಂದುವರಿತಾರಾ? ಹೊಸ ಹೆಸರು ಘೋಷಣೆನ ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಬಿಜೆಪಿಯ ಹೈಕಮಾಂಡ್ನ ನಡೆ. BJP high command ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಇದೀಗ ಎಲ್ಲರ ಚಿತ್ತವೂ ಕೂಡ ಇದೆ. ಬೇಡಿಕೆನ ಇಟ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ, ಬದಲಾವಣೆ ಆಗತ್ತೆ, ಬದಲಾವಣೆ ಆಗತ್ತೆ ಅಂತ. ಬಟ್ ಬದಲಾವಣೆ ಆಗಬಹುದಾದ ಸಾಧ್ಯತೆ ನಿರೀಕ್ಷೆಗಳು ಕಮ್ಮಿನೇ ಇದೆ. ಕರ್ನಾಟಕ ರಾಜ್ಯಾಧ್ಯಕ್ಷರ ಹೆಸರನ್ನ ಇವತ್ತಾದ್ರೂ ಘೋಷಣೆ ಮಾಡ್ತಾರಾ ಅನ್ನೋದು ಕುತೂಹಲ. ರಾಜ್ಯ ಬಿಜೆಪಿಯಲ್ಲಿ ಆಗತ್ತಾ ಹೊಸ ಸಾರಥಿ ಆಯ್ಕೆ? ಇಂದು ಉತ್ತರ ಪ್ರದೇಶ ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ. ಇದೇ ವೇಳೆ ಕರ್ನಾಟಕ ರಾಜ್ಯಾಧ್ಯಕ್ಷರ ಹೆಸರು ಕೂಡ ಘೋಷಣೆ ಆಗಬಹುದಾದ ಸಾಧ್ಯತೆ. ರಾಜ್ಯ ಬಿಜೆಪಿಯ ಹಲವು ದಿನಗಳ ಕಗ್ಗಂಟಿಗೆ ಪರಿಹಾರ ಸಿಗುತ್ತಾ? ವಿಜಯೇಂದ್ರ ಮುಂದುವರಿತಾರಾ? ಹೊಸ ಹೆಸರು ಘೋಷಣೆನ ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಬಿಜೆಪಿಯ ಹೈಕಮಾಂಡ್ನ ನಡೆ. BJP high command ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಇದೀಗ ಎಲ್ಲರ ಚಿತ್ತವೂ ಕೂಡ ಇದೆ. ಬೇಡಿಕೆನ ಇಟ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ, ಬದಲಾವಣೆ ಆಗತ್ತೆ, ಬದಲಾವಣೆ ಆಗತ್ತೆ ಅಂತ. ಬಟ್ ಬದಲಾವಣೆ ಆಗಬಹುದಾದ ಸಾಧ್ಯತೆ ನಿರೀಕ್ಷೆಗಳು ಕಮ್ಮಿನೇ ಇದೆ. ಕರ್ನಾಟಕ ರಾಜ್ಯಾಧ್ಯಕ್ಷರ ಹೆಸರನ್ನ ಇವತ್ತಾದ್ರೂ ಘೋಷಣೆ ಮಾಡ್ತಾರಾ ಅನ್ನೋದು ಕುತೂಹಲ.